Hi friends, welcome back to my YouTube channel Gowris Talk 69. Shravana ಮುಗಿಯುವ ಮೊದಲು ಈ 8 ವಸ್ತುಗಳನ್ನು ಮನೆಗೆ ತಂದರೆ ನಿಮಗೆ ಅಪಾರ ಸಂಪತ್ತು ಮತ್ತು 7 ತಲೆಮಾರುಗಳಿಗೆ ಸಾಕಾಗುವಷ್ಟು ಹಣ ಪ್ರಾಪ್ತಿಯಾಗುತ್ತದೆ. ಶ್ರಾವಣ ಮಾಸ ಜುಲೈ 25, 2025ರಿಂದ ಆರಂಭವಾಗಲಿದೆ. ಶ್ರಾವಣ ಮಾಸ ಎಂದ ತಕ್ಷಣ ಪ್ರತಿ ಮನೆಯಲ್ಲೂ ಲಕ್ಷ್ಮೀ ದೇವಿಯು ಸಂಚರಿಸುತ್ತಿರುವಂತೆ ಭಾಸವಾಗುತ್ತದೆ. ಈ ಶ್ರಾವಣ ಮಾಸದಲ್ಲಿ ಪ್ರತಿ ಮನೆಯನ್ನು ಸುಂದರವಾದ ರಂಗೋಲಿ ಮತ್ತು ಹಸಿರು ಮಾವಿನ ತೋರಣಗಳಿಂದ ಅಲಂಕರಿಸಲಾಗುತ್ತದೆ. ನಮ್ಮ 12 ತಿಂಗಳುಗಳಲ್ಲಿ ಐದನೆಯದಾದ ಶ್ರಾವಣ ಮಾಸವು ಅತ್ಯಂತ ಪವಿತ್ರವಾದ ತಿಂಗಳು. ಈ ತಿಂಗಳ ಹುಣ್ಣಿಮೆಯಂದು ಚಂದ್ರನು ಶ್ರಾವಣ ನಕ್ಷತ್ರದಲ್ಲಿ ಸಾಗುವುದರಿಂದ ಈ ತಿಂಗಳು ತನ್ನ ಹೆಸರನ್ನು ಪಡೆದುಕೊಂಡಿದೆ. ಈ ಮಾಸವು ವಿಷ್ಣುವಿನ ಪತ್ನಿ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದದ್ದು. ವಿಷ್ಣು ಶ್ರಾವಣ ನಕ್ಷತ್ರದಲ್ಲಿ ಜನಿಸಿರುವುದರಿಂದ ಅವರ ಹೆಸರಿನ ಶ್ರಾವಣ ಮಾಸದಲ್ಲಿ ಮಾಡುವ ಪೂಜೆಯು ಬಹಳ ವಿಶೇಷವಾಗಿದೆ. ಈ ತಿಂಗಳಲ್ಲಿ ಅನೇಕ ಪೂಜೆಗಳನ್ನು ಮಾಡಲಾಗುತ್ತದೆ. ಈ ತಿಂಗಳಲ್ಲಿ ಮಾಡುವ ಅನೇಕ ಶುಭ ಕಾರ್ಯಕ್ರಮಗಳು, ವಿವಾಹಗಳು, ವ್ಯವಹಾರಗಳು ಮತ್ತು ಎಲ್ಲಾ ಶುಭ ಕಾರ್ಯಗಳು ಶುಭ ಫಲಿತಾಂಶಗಳನ್ನು ನೀಡುತ್ತವೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ತಿಂಗಳಲ್ಲಿ ಅನೇಕ ವ್ರತಗಳನ್ನು ಸಹ ಮಾಡಲಾಗುತ್ತದೆ. ಈ ತಿಂಗಳಲ್ಲಿ ಭಕ್ತಿಯಿಂದ ಮಾಡುವ ಪ್ರತಿಯೊಂದು ಪೂಜೆಗೆ ತಕ್ಕಂತೆ ಪ್ರತಿಫಲ ದೊರೆಯುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಆದರೆ ಈ ಶ್ರಾವಣ ಮಾಸ ಮುಗಿಯುವ ಮೊದಲು ನೀವು ಈ 8 ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ನಿಮ್ಮ ಮನೆಗೆ ತಂದರೆ ನಿಮಗೆ 7 ತಲೆಮಾರುಗಳಿಗೆ ಸಾಕಾಗುವಷ್ಟು ಸಂಪತ್ತು ಸಿಗುತ್ತದೆ. ನೀವು ಕುಬೇರರಾಗುತ್ತೀರಿ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ. ನೀವು ಮಾಡುವ ಪೂಜೆಗಳ 1000 ಪಟ್ಟು ಆಶೀರ್ವಾದವನ್ನು ಅವಳು ನಿಮಗೆ ನೀಡುತ್ತಾಳೆ ಎಂದು ವೇದ ವಿದ್ವಾಂಸರು ಹೇಳುತ್ತಾರೆ. ಶ್ರಾವಣ ಮಾಸದಲ್ಲಿ ಮೊದಲು ಈ ವಸ್ತುಗಳನ್ನು ತಂದು ಪೂಜಾ ಕೋಣೆಯಲ್ಲಿ ಇಡುವುದರಿಂದ ನಿಮ್ಮ ಪೂಜೆಗಳು ಹೆಚ್ಚಿನ ಫಲಿತಾಂಶಗಳನ್ನು ನೀಡುತ್ತವೆ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಎಲ್ಲಾ ತೊಂದರೆಗಳು ಪರಿಹಾರವಾಗುತ್ತವೆ. ನೀವು ಬಯಸಿದಂತೆ ಹಣ ಬರುತ್ತದೆ ಮತ್ತು ಹೋಗುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಶ್ರಾವಣ ಮಾಸದಲ್ಲಿ ಮನೆಗೆ ತರಬೇಕಾದ ವಸ್ತುಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ದಕ್ಷಿಣಾಯನದ ವಿಶೇಷ ಮಾಸಗಳಲ್ಲಿ ಶ್ರಾವಣ ಮಾಸವೂ ಒಂದು. ಈ ಮಾಸ ಶಿವಪೂಜೆಗೆ ಬಹಳ ವಿಶೇಷವಾಗಿದೆ. ವಿಶೇಷವಾಗಿ ದೇವತೆಗಳ ಪೂಜೆಯಲ್ಲಿ ಯಾವುದೇ ಭೇದವಿಲ್ಲದೆ ಶಿವಕೇಶವನನ್ನು ಪೂಜಿಸುವುದು ವಿಶೇಷವಾಗಿದೆ. ಈ ತಿಂಗಳಲ್ಲಿ ಮಾಡುವ ಒಂದು ಸಣ್ಣ ಕಾರ್ಯವು 2000 ಪಟ್ಟು ಹೆಚ್ಚು ಶುಭ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಶ್ರಾವಣದ ಸೋಮವಾರಗಳಂದು ದಿನವಿಡೀ ಉಪವಾಸವಿದ್ದು ರಾತ್ರಿ ಭಗವಂತನಿಗೆ ರುದ್ರಾಭಿಷೇಕ ಮತ್ತು ಬಿಲ್ವಾರ್ಚನೆ ಮಾಡಿದರೆ ಪಾಪಗಳು ದೂರವಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇದಲ್ಲದೆ ದೇವಿಯು ತನ್ನನ್ನು ಪೂಜಿಸುವವರಿಗಿಂತ ಭಗವಂತನನ್ನು ಪೂಜಿಸುವವರನ್ನು ಹೆಚ್ಚು ಇಷ್ಟಪಡುತ್ತಾಳೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ಶ್ರಾವಣ ಮಾಸದಲ್ಲಿ ಮನೆಯ ವಾಸಸ್ಥಾನವಾದ ವೆಂಕಟೇಶ್ವರನನ್ನು ಪೂಜಿಸುವುದು ಸಂಪ್ರದಾಯವಾಗಿದೆ. ಶ್ರಾವಣದ ಪ್ರತಿ ಶನಿವಾರ ಭಕ್ತರು ದೀಪ ಹಚ್ಚಿ ಉಪವಾಸ ಆಚರಿಸಿ ಭಗವಂತನಿಗೆ ತಮ್ಮ ಭಕ್ತಿಯನ್ನು ವ್ಯಕ್ತಪಡಿಸುತ್ತಾರೆ. ಅವರು ಮಂಗಳಗೌರಿ ವ್ರತವನ್ನು ಸಹ ಮಾಡುತ್ತಾರೆ.
ಪುರಾಣಗಳು ಹೇಳುವಂತೆ ನಾರದರು ಸಾವಿತ್ರಿಯರಿಗೆ ಮತ್ತು ಶ್ರೀಕೃಷ್ಣನು ದ್ರೌಪದಿಗೆ ಈ ಉಪವಾಸದ ಬಗ್ಗೆ ಹೇಳಿದನು. ನವವಿವಾಹಿತರು ಈ ಉಪವಾಸವನ್ನು ಆಚರಿಸಬೇಕು. ಈ ಮಂಗಳಗೌರಿ ಉಪವಾಸವು ಶ್ರಾವಣ ಮಾಸದ ಎಲ್ಲಾ ಮಂಗಳವಾರಗಳಂದು ಆಚರಿಸುವ ಉಪವಾಸವಾಗಿದೆ. ಇದನ್ನು ಶ್ರಾವಣ ಮಂಗಳವಾರ ವ್ರತ ಮತ್ತು ಮಂಗಳಗೌರಿ ವ್ರತ ಎಂದು ವಿವಿಧ ರೀತಿಯಲ್ಲಿ ಕರೆಯುತ್ತಾರೆ. ಅನೇಕ ಮಹಿಳೆಯರು ವರಲಕ್ಷ್ಮಿ ವ್ರತವನ್ನು ಎದುರು ನೋಡುತ್ತಾರೆ. ಈ ವರಲಕ್ಷ್ಮಿ ವ್ರತವನ್ನು ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಉಪವಾಸ ಮಾಡಲು ಸಾಧ್ಯವಾಗದಿದ್ದರೆ ಶ್ರಾವಣ ಮಾಸದ ಶುಕ್ರವಾರದಂದು ಒಂದು ವಾರ ಈ ಉಪವಾಸವನ್ನು ಆಚರಿಸಬಹುದು. ಪೂಜಾ ಮಂಟಪದಲ್ಲಿ ಪೂರ್ಣ ಕಲಶವನ್ನು ಇರಿಸಿ ಅದರ ಮೇಲೆ ವರಲಕ್ಷ್ಮೀ ದೇವಿಯ ವಿಗ್ರಹಗಳನ್ನು ಅಲಂಕರಿಸಿ ಪೂಜಿಸಲಾಗುತ್ತದೆ. ಮುತ್ತೈದೆಯರನ್ನು ಕರೆದು ತಾಂಬೂಲಗಳನ್ನು ನೀಡಲಾಗುತ್ತದೆ. ಈ ಪೂಜೆಯು ಸಮೃದ್ಧಿ, ಸಂತೋಷ ಮತ್ತು ಸಂಪತ್ತನ್ನು ತರುತ್ತದೆ. ಶಿವನು ಸ್ವತಃ ಈ ಉಪವಾಸವನ್ನು ಪಾರ್ವತಿ ದೇವಿಗೆ ವಿವರಿಸಿದನು ಎಂದು ದಂತಕಥೆಗಳು ಹೇಳುತ್ತವೆ. ಇದರೊಂದಿಗೆ ನಾಗ ಪಂಚಮಿ ಮತ್ತು ಕೃಷ್ಣ ಜನ್ಮಾಷ್ಟಮಿ ಮಹಿಳೆಯರಿಗೆ ತುಂಬಾ ಮಂಗಳಕರವಾಗಿವೆ. ಅದೇ ರೀತಿ ರಾಖಿ ಹಬ್ಬವು ಶ್ರಾವಣ ಮಾಸದಲ್ಲೇ ಬರುತ್ತದೆ. ಹೀಗಾಗಿ ಈ ತಿಂಗಳು ಪೂರ್ತಿ ಪ್ರತಿಯೊಂದು ಮನೆಯನ್ನು ಹಸಿರು ತೋರಣಗಳು, ಹಳದಿ ಕುಂಕುಮ ಮತ್ತು ಸರಕುಗಳಿಂದ ಅಲಂಕರಿಸಲಾಗುತ್ತದೆ. ಹಲವು ವಿಶೇಷತೆಗಳನ್ನು ಹೊಂದಿರುವ ಶ್ರಾವಣ ಮಾಸ ಆರಂಭವಾದ ತಕ್ಷಣ ನಮ್ಮಲ್ಲಿ ಒಂದು ಅಜ್ಞಾತ ಆನಂದ ಅರಳಲು ಪ್ರಾರಂಭಿಸುತ್ತದೆ. ಆದರೆ ಶ್ರಾವಣ ಮಾಸದಲ್ಲಿ ಈ 8 ವಸ್ತುಗಳಲ್ಲಿ ಯಾವುದನ್ನಾದರೂ ಅದೇ ಉತ್ಸಾಹದಿಂದ ಮನೆಗೆ ತಂದರೆ ಮುಂದಿನ ಪೀಳಿಗೆಗೆ ಅಕ್ಷಯ ಸಂಪತ್ತು ದೊರೆಯುತ್ತದೆ ಮತ್ತು ದೈತ್ಯನಾಗುತ್ತಾನೆ ಎಂದು ವೇದ ವಿದ್ವಾಂಸರು ಹೇಳುತ್ತಾರೆ. ಶ್ರಾವಣ ಮಾಸದಲ್ಲಿ ಮೊದಲು ತರಬೇಕಾದದ್ದು ನವಿಲು ಗರಿಗಳು. ಶ್ರಾವಣ ಮಾಸದಲ್ಲಿ ಈ ನವಿಲು ಗರಿಗಳನ್ನು ಮನೆಗೆ ತಂದು ಪೂಜಾ ಕೋಣೆಯಲ್ಲಿ ಇಟ್ಟರೆ ನಿಮ್ಮ ಮನೆಯಲ್ಲಿರುವ ಎಲ್ಲ ಅಶಾಂತಿ, ಗದ್ದಲ ಮತ್ತು ದುಷ್ಟಶಕ್ತಿಗಳು ದೂರವಾಗುತ್ತವೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ. ಶ್ರೀಕೃಷ್ಣ, ವೆಂಕಟೇಶ್ವರ, ಸುಬ್ರಹ್ಮಣ್ಯ ಮತ್ತು ಲಕ್ಷ್ಮೀ ದೇವಿಗೆ ಈ ನವಿಲು ಗರಿಗಳು ತುಂಬಾ ಇಷ್ಟ. ಶ್ರಾವಣ ಮಾಸದ ಆರಂಭದಲ್ಲಿ ನೀವು ಕನಿಷ್ಠ 3 ನವಿಲು ಗರಿಗಳನ್ನು ತಂದರೆ ಲಕ್ಷ್ಮೀ ದೇವಿಯು ಬೇಗನೆ ಪ್ರಸನ್ನಳಾಗುತ್ತಾಳೆ. ಶ್ರಾವಣ ಮಾಸದಲ್ಲಿ ಮಾಡುವ ಪೂಜೆಗಳು ತ್ವರಿತ ಫಲಿತಾಂಶವನ್ನು ನೀಡುತ್ತವೆ. ಅದರ ನಂತರ ಎರಡನೆಯ ವಸ್ತು ಗೋಮಾತೆಯ ವಿಗ್ರಹ. ಕರುವಿರುವ ಹಸುವಿನ ಸಣ್ಣ ವಿಗ್ರಹವನ್ನು ಮನೆಗೆ ತಂದು ಪೂಜಾ ಕೋಣೆಯಲ್ಲಿ ಇಡುವುದು ತುಂಬಾ ಒಳ್ಳೆಯದು. ಹಸು ಎಲ್ಲಾ ದೇವತೆಗಳ ಸಾಕಾರವಾಗಿದೆ. ಶ್ರೀ ಮಹಾಲಕ್ಷ್ಮೀ ದೇವಿಯು ಹಸುಗಳಲ್ಲಿ ನೆಲೆಸಿದ್ದಾಳೆ. ಗೋವಿನ ಮೂರ್ತಿಯನ್ನು ಪೂಜಿಸುವುದರಿಂದ ಸಕಲ ಶುಭಗಳು ದೊರೆಯುತ್ತವೆ. ಇದು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ತರುತ್ತದೆ. ಶ್ರಾವಣ ಮಾಸದ ಆರಂಭದಲ್ಲಿ ಹಸುವನ್ನು ತಂದು ಶ್ರಾವಣ ಮಾಸದ ಶುಕ್ರವಾರದಂದು ಹಾಲಿನ ಅಭಿಷೇಕ ಮಾಡಿದರೆ ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆಯಬಹುದು. ಮೂರನೆಯ ವಸ್ತು ದಕ್ಷಿಣವೃತ್ತ ಶಂಖ.
ಶ್ರಾವಣ ಮಾಸಕ್ಕೆ ದಕ್ಷಿಣವೃತ್ತ ಶಂಖವನ್ನು ತಂದು ಪೂಜಾ ಕೋಣೆಯಲ್ಲಿ ಇರಿಸಿ. ಶ್ರಾವಣ ಮಾಸದಲ್ಲಿ ಆ ಶಂಖಕ್ಕೆ ನೀರನ್ನು ಸುರಿದು ಆ ನೀರಿನಿಂದ ಶಿವ, ವಿಷ್ಣು ಅಥವಾ ಸಾಲಗ್ರಾಮಕ್ಕೆ ಅಭಿಷೇಕ ಮಾಡಿದರೆ ನಿಮ್ಮ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ. ಅದೇ ರೀತಿಯಲ್ಲಿ ಸಂಪತ್ತು ಸೃಷ್ಟಿಯಾಗುತ್ತದೆ. ಶಂಖಗಳು ಸಮುದ್ರದಲ್ಲಿ ಕಂಡುಬರುತ್ತವೆ. ಸಮುದ್ರವು ಲಕ್ಷ್ಮೀ ದೇವಿಯ ಜನ್ಮಸ್ಥಳ. ಇದು ಭಗವಾನ್ ನಾರಾಯಣನ ಅತ್ತೆಯ ಮನೆ. ಶಂಖಗಳು ಸಮುದ್ರದಲ್ಲಿ ಜನಿಸಿದವು. ಅವರು ಲಕ್ಷ್ಮೀ ದೇವಿಯ ಸಹೋದರರಾಗುತ್ತಾರೆ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ನೀವು ಪೂಜಾ ಕೋಣೆಯಲ್ಲಿ ದಕ್ಷಿಣವೃತ್ತ ಶಂಖವನ್ನು ಇಟ್ಟರೆ ನಿಮಗೆ ಎಲ್ಲಾ ಶುಭ ಕಾರ್ಯಗಳು ಸಂಭವಿಸುತ್ತವೆ. ಅಲ್ಲದೆ ನಾಲ್ಕನೆಯ ವಸ್ತು ಲಕ್ಷ್ಮೀ ಕವಡೆ. ತಲೆಕೆಳಗಾಗಿ ತಿರುಗಿಸಿದಾಗ ಹಳದಿ ಬಣ್ಣದಲ್ಲಿರುವ ಚಿಪ್ಪುಗಳನ್ನು ಲಕ್ಷ್ಮೀ ಕವಡೆ ಎಂದು ಕರೆಯಲಾಗುತ್ತದೆ. ಇವುಗಳಲ್ಲಿ 9 ಇದ್ದರೂ ಸಹ ಇದು ಶ್ರಾವಣ ಮಾಸ. ಅವುಗಳನ್ನು ಒಂದು ತಟ್ಟೆಯಲ್ಲಿ ತಂದು ಪೂಜಾ ಕೋಣೆಯಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ. ಗಂಡ ಹೆಂಡತಿಯ ನಡುವೆ ಯಾವುದೇ ಜಗಳಗಳು ಇರುವುದಿಲ್ಲ. ದಂಪತಿಗಳ ನಡುವೆ ಒಗ್ಗಟ್ಟು ಹೆಚ್ಚಾಗುತ್ತದೆ. ಪರಸ್ಪರ ದಾಂಪತ್ಯವೂ ಇರುತ್ತದೆ. ಹಣದ ಕೊರತೆ ಇರುವುದಿಲ್ಲ. ಇದಲ್ಲದೆ ನೀವು ಮಾಡುವ ಪೂಜೆಗಳು ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. ಆದ್ದರಿಂದ ಶ್ರಾವಣ ಆರಂಭದ ಮೊದಲು ಲಕ್ಷ್ಮೀ ಚಿಪ್ಪುಗಳನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ಅಲ್ಲದೆ ಶ್ರಾವಣ ಆರಂಭದಲ್ಲಿ ತರಬೇಕಾದ ಐದನೇ ವಸ್ತು ಗೋಮತಿ ಚಕ್ರಗಳು. ನೀವು 9 ಗೋಮತಿ ಚಕ್ರಗಳನ್ನು ತಂದು ಪೂಜಾ ಕೋಣೆಯಲ್ಲಿ ಇಟ್ಟರೆ ಈ ಜಗತ್ತಿನ ಎಲ್ಲಾ ಗೋವುಗಳನ್ನು ಪೂಜಿಸಿದ ಫಲ ಸಿಗುತ್ತದೆ. ಗೋಮತಿ ಚಕ್ರಗಳು ತುಂಬಾ ಶಕ್ತಿಶಾಲಿ. ಅವು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದವು. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಮೊದಲು 9 ಗೋಮತಿ ಚಕ್ರಗಳನ್ನು ಮನೆಗೆ ತಂದು ಒಂದು ತಟ್ಟೆಯಲ್ಲಿ ಇರಿಸಿ ಪೂಜಾ ಕೋಣೆಯಲ್ಲಿ ಇರಿಸಿ. ನೀವು ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತೀರಿ. ಆರನೇ ವಸ್ತು ಕಮಲದ ಬೀಜಗಳು. ಶ್ರಾವಣ ಮಾಸದಲ್ಲಿ ಮೊದಲು 8 ಕಮಲದ ಬೀಜಗಳನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ತಲೆಮಾರುಗಳವರೆಗೆ ಖಾಲಿಯಾಗದ ಸಂಪತ್ತು ನಿಮಗೆ ಸಿಗುತ್ತದೆ. ಮತ್ತು ಏಳನೇ ವಸ್ತುವೆಂದರೆ 4 ವಸ್ತುಗಳು. ನೀವು 4 ವಸ್ತುಗಳನ್ನು ಕೇಳಿದರೆ ಅವುಗಳನ್ನು ಪೂಜಾ ಅಂಗಡಿಗಳಲ್ಲಿ ನಿಮಗೆ ನೀಡಲಾಗುತ್ತದೆ. ತಾಯಿತ, ಸಣ್ಣ ಕನ್ನಡಿ, ಬಾಚಣಿಗೆ, ಹಳದಿ ಕುಂಕುಮ ಮತ್ತು ಬಳೆಗಳನ್ನು ಸಣ್ಣ ಪ್ಯಾಕೆಟ್ಗಳಲ್ಲಿ ಮಾರಾಟ ಮಾಡಲಾಗುತ್ತದೆ. ಇವು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ಮೊದಲು ಇವುಗಳನ್ನು ಖರೀದಿಸಿ ಪೂಜಾ ಕೋಣೆಯಲ್ಲಿ ಇರಿಸಿ. ಇದನ್ನು ಹೀಗೆ ಇಡುವುದರಿಂದ ದೇವಿಯು ರಾತ್ರಿಯಲ್ಲಿ ಬಂದು ಆ 4 ವಸ್ತುಗಳನ್ನು ಧರಿಸುತ್ತಾಳೆ. ದೇವಿಯು ಅವುಗಳಿಂದ ತುಂಬಿ ಹೋಗುತ್ತಾಳೆ ಮತ್ತು ಸಂತೋಷಪಡುತ್ತಾಳೆ. ಮತ್ತು ಕೊನೆಯ ಎಂಟನೇ ಅಂಶವೆಂದರೆ ಭಗವದ್ಗೀತೆ. ನೀವು ಇಲ್ಲಿಯವರೆಗೆ ದೇವರ ಕೋಣೆಯಲ್ಲಿ ಅದನ್ನು ಇರಿಸದಿದ್ದರೆ ಶ್ರಾವಣ ಮಾಸದಲ್ಲಿ ಮೊದಲು ಭಗವದ್ಗೀತೆಯನ್ನು ಇರಿಸಲು ಹಿಂಜರಿಯಬೇಡಿ. ಖಂಡಿತವಾಗಿಯೂ ನಿಮಗೆ ಬಹಳಷ್ಟು ಒಳ್ಳೆಯದು ಸಂಭವಿಸುತ್ತದೆ. ಶ್ರಾವಣ ಮಾಸದಲ್ಲಿ ಮೊದಲು ನೀವು ಈ 8 ವಸ್ತುಗಳಿಂದ ಯಾವುದೇ ಒಂದು ವಸ್ತುವನ್ನು ತಂದರೆ ತಲೆಮಾರುಗಳು ಅಕ್ಷಯ ಸಂಪತ್ತನ್ನು ಪಡೆಯುತ್ತವೆ. ಲಕ್ಷ್ಮೀ ದೇವಿಯ ಕೃಪೆಯಿಂದ ನೀವು ಕುಬೇರರಾಗುತ್ತೀರಿ. ಈ ವಸ್ತುಗಳನ್ನು ಹೊಂದಿರುವವರು ಅವುಗಳನ್ನು ತರುವ ಅಗತ್ಯವಿಲ್ಲ, ಇಲ್ಲದವರು ಖಂಡಿತವಾಗಿಯೂ ಅವುಗಳನ್ನು ತರಬೇಕು.
ಅವುಗಳನ್ನು ತರುವುದರಿಂದ ಶ್ರಾವಣ ಮಾಸದಲ್ಲಿ ನೀವು ಮಾಡುವ ಪೂಜೆಗಳಿಂದ ನಿಮಗೆ ಹೆಚ್ಚಿನ ಫಲಿತಾಂಶ ಸಿಗುತ್ತದೆ. ಶ್ರಾವಣ ಮಾಸ ಬಂದ ತಕ್ಷಣ ಲಕ್ಷ್ಮೀ ದೇವಿಯು ಪ್ರತಿ ಮನೆಯಲ್ಲಿಯೂ ಓಡಾಡುತ್ತಿರುವಂತೆ ಭಾಸವಾಗುತ್ತದೆ. ನಮ್ಮ ರಾಜ್ಯಗಳಲ್ಲಿ ಈ ತಿಂಗಳಲ್ಲಿ ಪ್ರತಿ ಮನೆಯನ್ನು ಸುಂದರವಾದ ರಂಗೋಲಿ, ಹಸಿರು ಮಾವಿನ ತೋರಣಗಳಿಂದ ಅಲಂಕರಿಸಲಾಗುತ್ತದೆ. ಭಗವಾನ್ ಹೆಸರನ್ನು ಜಪಿಸಲಾಗುತ್ತದೆ ಮತ್ತು ಬೆಳಿಗ್ಗೆ ಮತ್ತು ಸಂಜೆ ದೇವಿಯನ್ನು ಪೂಜಿಸಲಾಗುತ್ತದೆ. ಅಲ್ಲದೆ ಈ ಶ್ರಾವಣ ಮಾಸದಲ್ಲಿ ಮೊದಲು ಪೂಜಾ ಕೋಣೆಯಲ್ಲಿ ಈ ವಸ್ತುಗಳು ಇದ್ದರೆ ಅವುಗಳನ್ನು ತೆಗೆದುಹಾಕಿ. ಇಲ್ಲದಿದ್ದರೆ ನಿಮ್ಮ ಮನೆಗೆ ತೊಂದರೆಯಾಗುತ್ತದೆ. ಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಬರುವುದಿಲ್ಲ. ನೀವು ಎಷ್ಟೇ ಪೂಜೆ ಮಾಡಿದರೂ ಯಾವುದೇ ಫಲ ಸಿಗುವುದಿಲ್ಲ ಎಂದು ವಾಸ್ತುಶಾಸ್ತ್ರ ವಿದ್ವಾಂಸರು ಹೇಳುತ್ತಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಪೂಜಾ ಕೋಣೆ ಇರುತ್ತದೆ. ನಮ್ಮ ಮನೆಯಲ್ಲಿನ ಪೂಜಾ ಕೋಣೆ ನಮ್ಮ ದೇಹದಲ್ಲಿ ಹೃದಯದಷ್ಟೇ ಮುಖ್ಯವಾಗಿದೆ. ಆದರೆ ಪೂಜಾ ಕೋಣೆಯಲ್ಲಿ ಕೆಲವು ವಸ್ತುಗಳನ್ನು ಇಡುವುದರಿಂದ ನಾವು ದೇವರ ಅನುಗ್ರಹವನ್ನು ಕಳೆದುಕೊಳ್ಳುತ್ತೇವೆ. ಅಂದರೆ ಕೆಲವೊಮ್ಮೆ ನಾವು ಎಷ್ಟೇ ಪೂಜೆ ಮಾಡಿದರೂ, ಎಷ್ಟು ವ್ರತಗಳನ್ನು ಮಾಡಿದರೂ, ಎಷ್ಟು ಉಪವಾಸಗಳನ್ನು ಆಚರಿಸಿದರೂ ಇತ್ಯಾದಿ. ನೀವು ದೇವರನ್ನು ಭಕ್ತಿಯಿಂದ ಪೂಜಿಸಿದರೂ ಆ ಸ್ವಾಮಿ ಆಶೀರ್ವಾದ ನಿಮಗೆ ಸಿಗುವುದಿಲ್ಲ. ಅದೇ ರೀತಿ ನೀವು ದೇವರನ್ನು ಪೂರ್ಣ ಹೃದಯದಿಂದ ಪೂಜಿಸಿದರೂ ನಿಮ್ಮ ಆಸೆಗಳು ಈಡೇರುವುದಿಲ್ಲ. ಇದಕ್ಕೆ ಕಾರಣ ನಾವು ಮಾಡುವ ಸಣ್ಣ ತಪ್ಪುಗಳು. ನಾವು ಮಾಡುವ ಸಣ್ಣ ಪುಟ್ಟ ಪ್ರಾಯಶ್ಚಿತ್ತಗಳಿಂದಾಗಿ ದೇವರು ನಮ್ಮ ಪೂಜಾ ಮಂದಿರವನ್ನು ಬಿಟ್ಟು ಹೋಗುತ್ತಾನೆ. ನಾವು ಉಲ್ಲೇಖಿಸುವ ಈ ವಸ್ತುಗಳನ್ನು ಪೂಜಾ ಕೊಠಡಿಯಿಂದ ತೆಗೆದುಹಾಕಿ ಹೊರಗೆ ಎಸೆಯಿರಿ. ದೈವಿಕ ಶಕ್ತಿಗಳು ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾರೆ. ನೀವು ಮಾಡುವ ಪೂಜೆಗಳಿಗೆ ಅವು ಫಲ ನೀಡುತ್ತವೆ. ಶ್ರಾವಣ ಮಾಸದ ಮೊದಲು ಎಲ್ಲರೂ ಒಮ್ಮೆ ಮತ್ತು ಎಲ್ಲರಿಗೂ ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಿ. ಯಾವುದೇ ಧೂಳು, ಕೊಳಕು ಅಥವಾ ಬೂಷ್ಟು ಇಲ್ಲದೆ ಅದನ್ನು ಸ್ವಚ್ಛವಾಗಿಡಿ. ಅಲ್ಲದೆ ಶ್ರಾವಣ ಮಾಸದ ಮೊದಲು ಈ ವಸ್ತುಗಳನ್ನು ಪೂಜಾ ಕೊಠಡಿಯಿಂದ ತೆಗೆದುಹಾಕಬೇಕು. ಇಲ್ಲದಿದ್ದರೆ ನಿಮ್ಮ ಮನೆ ತೊಂದರೆಯಲ್ಲಿ ಸಿಲುಕುತ್ತದೆ. ಶ್ರಾವಣ ಮಾಸದ ಆಗಮನದ ಮೊದಲು ಪೂಜಾ ಕೊಠಡಿಯಿಂದ ಯಾವ ವಸ್ತುಗಳನ್ನು ತೆಗೆಯಬೇಕು ಈಗ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಪೂಜಾ ಕೋಣೆಯಲ್ಲಿ ಚಿತ್ರಗಳು. ಅಂದರೆ ನೀವು ಸತ್ತವರ ಚಿತ್ರಗಳನ್ನು ಹಾಕಬಾರದು. ನಿಮ್ಮ ಮನೆಯಲ್ಲಿ ಯಾರಾದರೂ ಸತ್ತರೆ ಕೆಲವರು ತಮ್ಮ ಚಿತ್ರಗಳನ್ನು ತಂದು ಪೂಜಾ ಕೋಣೆಯಲ್ಲಿ ಇಡುತ್ತಾರೆ. ಆದರೆ ಅದು ದೊಡ್ಡ ತಪ್ಪು. ಪೋಷಕರು ಸಹ ದೇವರಿಗೆ ಸಮಾನರು ಅಲ್ಲವೇ? ಅವರು ಪೂಜಾ ಕೋಣೆಯಲ್ಲಿ ಸತ್ತವರ ಫೋಟೋಗಳನ್ನು ಸಹ ಇರಿಸಿ ದೇವರನ್ನು ಪೂಜಿಸುತ್ತಾರೆ. ಅವರನ್ನು ಪೂಜಿಸಿದರೆ ಎರಡೂ ಒಂದೇ ಸಮಯದಲ್ಲಿ ಈಡೇರುತ್ತವೆ ಎಂದು ಭಾವಿಸುತ್ತಾರೆ. ಆದರೆ ಅದು ಬಹಳ ದೊಡ್ಡ ತಪ್ಪು. ಏಕೆಂದರೆ ಪಿತೃದೇವತೆಗಳಿರುವಲ್ಲಿ ದೇವರುಗಳು ಬರುವುದಿಲ್ಲ ಮತ್ತು ದೇವರುಗಳಿರುವಲ್ಲಿ ಪೂರ್ವಜರು ಬರುವುದಿಲ್ಲ. ಅದಕ್ಕಾಗಿಯೇ ಪೂರ್ವಜರ ಸಂಸ್ಕಾರಗಳನ್ನು ಮಾಡುವಾಗ ಅವರು ದೇವರುಗಳನ್ನು ಆಹ್ವಾನಿಸಲು ಏನನ್ನೂ ಮಾಡುವುದಿಲ್ಲ. ಅವರು ಮನೆಗೆ ದ್ವಾರವನ್ನು ನಿರ್ಮಿಸುವುದಿಲ್ಲ, ಹಾರವನ್ನು ಮಾಡುವುದಿಲ್ಲ, ಗಂಟೆ ಬಾರಿಸುವುದಿಲ್ಲ. ಅದಕ್ಕಾಗಿಯೇ ಮೃತ ಪೂರ್ವಜರ ಫೋಟೋಗಳನ್ನು ಪೂಜಾ ಕೋಣೆಯಲ್ಲಿ ಇಡಲಾಗದು. ಹಾಗೆ ಹೇಳಿದರೆ ದೇವರುಗಳು ಪೂಜಾ ಕೋಣೆಯಲ್ಲಿ ಇರುವುದಿಲ್ಲ, ಅವರು ನಮ್ಮ ಮನೆಯಿಂದ ಹೊರಟು ಹೋಗುತ್ತಾರೆ. ಅದಾದ ನಂತರ ಏನನ್ನೂ ಮಾಡುವುದರಲ್ಲಿ ಅರ್ಥವಿಲ್ಲ. ಆದ್ದರಿಂದ ಪೂಜಾ ಕೋಣೆಯಲ್ಲಿ ನಿಮ್ಮ ಪೂರ್ವಜರ ಫೋಟೋಗಳಿದ್ದರೆ ಶ್ರಾವಣ ಮಾಸದ ಮೊದಲು ಅವುಗಳನ್ನು ತೆಗೆದು ಬೇರೆಡೆ ಇರಿಸಿ. ದಕ್ಷಿಣ ಗೋಡೆಯ ಮೇಲೆ ಇಡುವುದು ಸಹ ತುಂಬಾ ಒಳ್ಳೆಯದು. ಎಲ್ಲವೂ ನಿಮಗೆ ಒಳ್ಳೆಯದಾಗಲಿದೆ. ಅಲ್ಲದೆ ಪೂಜಾ ಕೋಣೆಯಲ್ಲಿ ಇಡಬಾರದ ಎರಡನೆಯ ವಿಷಯವೆಂದರೆ ಕಬ್ಬಿಣದ ಪಾತ್ರೆಗಳು. ಅಂದರೆ ಚಾಕುಗಳು, ಸುತ್ತಿಗೆಗಳು, ಮೊಳೆಗಳು ಇತ್ಯಾದಿಗಳನ್ನು ಪೂಜಾ ಕೋಣೆಯಲ್ಲಿ ಇಡಲೇಬಾರದು. ಕೆಲವರು ಪೂಜಾ ಕೋಣೆಯಲ್ಲಿ ತೆಂಗಿನಕಾಯಿ ಒಡೆಯಲು ಮತ್ತು ಪೀಚ್ ಹಣ್ಣುಗಳನ್ನು ತೆಗೆಯಲು ಕಬ್ಬಿಣದ ಪಾತ್ರೆಗಳನ್ನು ಬಳಸುತ್ತಾರೆ. ಆದರೆ ಅದನ್ನು ಮಾಡಬಾರದು. ಏಕೆಂದರೆ ಕಬ್ಬಿಣವು ಬಡತನದ ದೇವತೆಯ ಪ್ರತಿನಿಧಿಯಾಗಿದೆ. ಬಡತನದ ದೇವತೆಗೆ ಗಜಲ ಮಾತಲಿ, ಆಲಕ್ಷ್ಮಿ ಮತ್ತು ಜ್ಯೇಷ್ಠ ದೇವತೆ ಮುಂತಾದ ಹೆಸರುಗಳಿವೆ. ಅದಕ್ಕಾಗಿಯೇ ವಿದ್ವಾಂಸರು ಪೂಜಾ ಕೋಣೆಯಲ್ಲಿ ಕಬ್ಬಿಣದ ವಸ್ತುಗಳನ್ನು ಎಂದಿಗೂ ಇಡಬಾರದು ಎಂದು ಹೇಳುತ್ತಾರೆ. ಕಬ್ಬಿಣದ ಬದಲು ತಾಮ್ರ ಅಥವಾ ಹಿತ್ತಾಳೆಯ ವಸ್ತುಗಳನ್ನು ಬಳಸುವುದು ತುಂಬಾ ಒಳ್ಳೆಯದು. ಅಲ್ಲದೆ ನಿಮ್ಮ ದೇವರ ಫೋಟೋಗಳು ಕಬ್ಬಿಣದ ಮೊಳೆಗಳಿಂದ ಕೂಡಿದ್ದರೆ, ಆ ಫೋಟೋದಲ್ಲಿರುವ ಕಬ್ಬಿಣದ ಮೊಳೆಗಳನ್ನು ತೆಗೆಯಲು ಸಾಧ್ಯವಾಗದಿದ್ದರೆ ಆ ಮೊಳೆಗಳಿಗೆ ಸ್ವಲ್ಪ ಅರಿಶಿನ ಹಚ್ಚಿ. ಇದು ಆ ದೋಷವನ್ನು ನಿವಾರಿಸುತ್ತದೆ, ಏಕೆಂದರೆ ಅರಿಶಿನವು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯ. ಪೂಜಾ ಕೋಣೆಯಲ್ಲಿ ಇಡಬಾರದ ಮೂರನೆಯ ವಿಷಯವೆಂದರೆ ಮುರಿದ ಫೋಟೋಗಳು. ಕೆಲವು ದೇವರ ಚಿತ್ರಗಳು ಮುರಿದು ಹೋಗಿವೆ ಮತ್ತು ಚೌಕಟ್ಟುಗಳು ಹಾನಿಗೊಳಗಾಗಿವೆ. ಫೋಟೋದ ಒಳಗಿನ ದೇವರ ಚಿತ್ರ ಮುಚ್ಚಲ್ಪಟ್ಟಿದೆ. ನಿಮ್ಮ ಪೂಜಾ ಮಂದಿರದಲ್ಲಿ ಅಂತಹ ಹಳೆಯ ಚಿತ್ರಗಳಿದ್ದರೆ ಅವುಗಳನ್ನು ತಕ್ಷಣ ನಿಮ್ಮ ಪೂಜಾ ಕೋಣೆಯಿಂದ ತೆಗೆದುಹಾಕಿ. ಚೌಕಟ್ಟಿನೊಳಗಿನ ಕಾಗದವನ್ನು ತೆಗೆದು ನೀರಿನೊಂದಿಗೆ ಬೆರೆಸಿ. ಅಲ್ಲದೆ ಇಡೀ ಫೋಟೋವನ್ನು ತೆಗೆದುಕೊಂಡು ನೀರಿಗೆ ಎಸೆಯಬೇಡಿ. ಈ ರೀತಿ ಫೋಟೋ ತೆಗೆದ ನಂತರ ಫ್ರೇಮ್ ಹಾಗೆಯೇ ಇದ್ದರೆ ಇನ್ನೊಂದು ಹೊಸ ಫೋಟೋ ತಂದು ಹಾಕಿ. ಅನೇಕ ಜನರು ದೇವರ ಫೋಟೋಗಳನ್ನು ಒರೆಸಲು ಹಳೆಯ ಅಥವಾ ಹರಿದ ಪಂಚೆ ಮತ್ತು ಟವೆಲ್ಗಳನ್ನು ಪೂಜಾ ಕೋಣೆಯಲ್ಲಿ ಇಡುತ್ತಾರೆ. ಆದರೆ ಯಾವುದೇ ಸಂದರ್ಭದಲ್ಲಿ ಹರಿದವುಗಳನ್ನು ಪೂಜಾ ಕೋಣೆಯಲ್ಲಿ ಇಡಬಾರದು. ನೀವು ಹಾಗೆ ಮಾಡಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಇರುವುದಿಲ್ಲ. ಮತ್ತು ಅದನ್ನು ಹೇಗೆ ಸ್ವಚ್ಛಗೊಳಿಸುವುದು? ಕೇವಲ ನ್ಯಾಪ್ಕಿನ್ಗಳನ್ನು ತಂದು ಪೂಜಾ ಕೋಣೆಯಲ್ಲಿ ಇರಿಸಿ ಮತ್ತು ಅವುಗಳ ಮೂಲಕ ಫೋಟೋಗಳನ್ನು ಸ್ವಚ್ಛಗೊಳಿಸಿ. ಮನೆಯನ್ನು ಯಾರು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತಾರೋ ಲಕ್ಷ್ಮೀ ದೇವಿಯು ಖಂಡಿತವಾಗಿಯೂ ಅಲ್ಲಿ ಶಾಶ್ವತ ನಿವಾಸವನ್ನು ಸ್ಥಾಪಿಸುತ್ತಾಳೆ. ಅಲ್ಲದೆ ಪೂಜಾ ಕೋಣೆಯಲ್ಲಿ ಒಂದೇ ರೀತಿಯ ದೇವತೆಗಳ ವಿಗ್ರಹಗಳನ್ನು ಇಡಬಾರದು. ಒಂದು ವೇಳೆ ಗಣಪತಿ ವಿಗ್ರಹವಿದೆ ಎಂದು ಭಾವಿಸೋಣ. ಪೂಜಾ ಕೋಣೆಯಲ್ಲಿ ಅದೇ ರೀತಿಯ ಮತ್ತೊಂದು ಗಣಪತಿ ವಿಗ್ರಹವನ್ನು ಇಡಬಾರದು. ದೇವತೆಯ ಫೋಟೋ ಇದ್ದರೆ ಅದೇ ರೀತಿಯ ಮತ್ತೊಂದು ಫೋಟೋವನ್ನು ತಂದು ಪೂಜಾ ಕೋಣೆಯಲ್ಲಿ ಇಡಬಾರದು. ಎರಡು ಒಂದೇ ರೀತಿಯ ದೇವತೆಗಳು ಅಥವಾ ಎರಡು ಒಂದೇ ರೀತಿಯ ಫೋಟೋಗಳು ಇದ್ದರೂ ಸಹ ಅದು ಇನ್ನೂ ಅಪಾಯಕಾರಿ. ಆದ್ದರಿಂದ ನಿಮ್ಮಲ್ಲಿ ಒಂದಕ್ಕಿಂತ ಹೆಚ್ಚು ಫೋಟೋಗಳಿದ್ದರೆ ಶ್ರಾವಣ ಮಾಸದ ಮೊದಲು ಅವುಗಳನ್ನು ತೆಗೆದುಹಾಕಿ. ಹರಿದ ಪುಸ್ತಕಗಳು ಮತ್ತು ಕಪ್ಪು ಬಟ್ಟೆಗಳನ್ನು ಪೂಜಾ ಕೋಣೆಯಲ್ಲಿ ಇಡಬಾರದು.
ಇವುಗಳ ಜೊತೆಗೆ ಒಣಗಿದ ಹೂವುಗಳನ್ನು ಸಹ ಪೂಜಾ ಸಭಾಂಗಣದಲ್ಲಿ ಇಡಬಾರದು. ಇದರರ್ಥ ನೀವು ಇಂದು ಹೂವುಗಳಿಂದ ಪೂಜೆ ಮಾಡಿದರೆ ಮರುದಿನ ಬೆಳಿಗ್ಗೆ ಅವುಗಳನ್ನು ತೆಗೆಯಬೇಕು. ಅಲ್ಲದೆ ದೀಪಾರಾಧನೆಯಲ್ಲಿ ಬಳಸಿದ ವಸ್ತುಗಳನ್ನು ಹೊರತೆಗೆದು ನೀವು ಎಸೆಯಲಿರುವ ನೀರಿನಲ್ಲಿ ಬೆರೆಸಿ. ಒಂದು ವಿಷಯ ನೆನಪಿಡಿ, ಪೂಜೆಗೆ ಬಳಸಿದ ಯಾವುದೇ ವಸ್ತುಗಳನ್ನು ಹೊರಗೆ ಎಲ್ಲಿಯೂ ಎಸೆಯಬಾರದು. ನೀವು ಎಸೆಯಲಿರುವ ನದಿಯಲ್ಲಿ ಮಾತ್ರ ಅವುಗಳನ್ನು ಎಸೆಯಬೇಕು. ನಾವು ಹೇಳಿದಂತೆ ಶ್ರಾವಣ ಮಾಸ ಪ್ರಾರಂಭವಾಗುವ ಮೊದಲು ನೀವು ಪೂಜಾ ಕೊಠಡಿಯಿಂದ ಈ ವಸ್ತುಗಳನ್ನು ತೆಗೆದರೆ ಲಕ್ಷ್ಮೀ ದೇವಿಯು ನಿಮ್ಮ ಪೂಜಾ ಕೊಠಡಿಯನ್ನು ಪ್ರವೇಶಿಸುತ್ತಾಳೆ. ನೀವು ಮಾಡುವ ಪ್ರತಿಯೊಂದು ಪೂಜೆಯ ಫಲವನ್ನು ಅವಳು ನಿಮಗೆ ನೀಡುತ್ತಾಳೆ. ಇಲ್ಲದಿದ್ದರೆ ದುರದೃಷ್ಟವು ನಿಮ್ಮ ಮನೆಯನ್ನು ಸುತ್ತುವರೆದಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.